ಚಾಕು ತೋರಿಸಿ ಬಾಲಕಿಯರ ರಕ್ಷಣಾ ಕೇಂದ್ರದಲ್ಲಿದ್ದ ಬಾಲಕಿಯನ್ನ ಕಿಡ್ನಾಪ್ ಮಾಡಿದ ದುರುಳರು. ಹೌದು, ನಮ್ಮ ಕಾನೂನುಗಳು ಅದೆಷ್ಟೇ ಬಿಗಿಯಾಗಿದ್ರೂ ಸಹ ಕೆಲ ಅಧಿಕಾರಿಗಳ ನಿರ್ಲಕ್ಷ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇವೆ. ಅದಕ್ಕೆ ಉತ್ತಮ ಉದಾಹರಣೆ ಎಂಬಂತೆ ಬಾಲಕಿಯರ ರಕ್ಷಣೆ ಕೇಂದ್ರಕ್ಕೆ ನುಗ್ಗಿದಂತಹ ಓರ್ವ ಯುವಕ ಚಾಕು ತೋರಿಸಿ ಬಾಲಕಿಯನ್ನ ಅಪಹರಿಸಿ ಹೋಗಿರುವಂತಹ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಹದಿಮೂರು ವರ್ಷದ ಬಾಲಕಿಯನ್ನ ಯುವಕ ಓರ್ವ ಬಾಲ್ಯ ವಿವಾಹವಾಗಿದ್ದಾನೆ. ಬಾಲಕಿ ಹದಿಮೂರನೇ ವಯಸ್ಸಿನಲ್ಲಿಯೇ ಗರ್ಭಿಣಿಯಾಗಿರುವಂತಹ ಕಾರಣ ಬೆಳಗಾವಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧೀನ ಬರುವ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸೃಷ್ಟಿ ಸಂಸ್ಥೆಯ ವಿದ್ಯಾರ್ಥಿ ನಿಲಯದಲ್ಲಿ ಬಾಲಕಿಯನ್ನ ಇರಿಸಲಾಗಿತ್ತು. ಆದ್ರೆ ಆಕೆಯ ಗಂಡ ಚಿಕ್ಕಪ್ಪ ಎಂದು ಹೇಳಿಕೊಂಡು ಜುಲೈ ಮೂವತ್ತೊಂದರಂದು ರಕ್ಷಣಾ ಕೇಂದ್ರ ಅಧಿಕಾರಿಗಳಿಗೆ ಚಾಕು ತೋರಿಸಿ ಬಾಲಕಿಯನ್ನ ಅಪಹರಿಸಿಕೊಂಡು ಹೋಗಿದ್ದಾನೆ. ಈ ಸೃಷ್ಟಿ ಕೇಂದ್ರದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಬಾಲಕಿಯ ಅಪಹರಣವಾಗಿದೆ ಎನ್ನುವ ಆರೋಪಗಳು ಕೇಳಿ ಬಂದಿವೆ. ಅಪ್ರಾಪ್ತೆಯ ಅಪಹರಣವಾದರೂ ತಡ ಮಾಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ ಆರೋಪ ಅಧಿಕಾರಿಗಳ ವಿರುದ್ಧ ಕೇಳಿ ಬಂದಿದೆ. ಈ ಘಟನೆಯ ಮಾಹಿತಿಯನ್ನ ಮೇಲಾಧಿಕಾರಿಗಳಿಗೆ ನೀಡಿ ಜೊತೆಗೆ ಈ ಕೇಂದ್ರದಲ್ಲಿ ಯಾವುದೇ ಭದ್ರತೆ ಇಲ್ಲದಿರುವುದೇ ಈ ಘಟನೆಗೆ ಕಾರಣ ಎನ್ನಲಾಗಿದೆ. ಬಾಲಕಿಯ ಅಪಹರಣ ಜುಲೈ ಮೂವತ್ತೊಂದರ ಸಂಜೆ ಆರು ಗಂಟೆಗೆ ಆಗಿದ್ದು, ಬೆಳಗಾವಿಯ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಪ್ರಕರಣದ ಬೆನ್ನು ಬಿದ್ದ ಪೊಲೀಸರು ಆರೋಪಿಯನ್ನ ಇಂದು ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಬಾಲಕಿಯನ್ನ ರಕ್ಷಿಸಿ ಮತ್ತೆ ಮಕ್ಕಳ ರಕ್ಷಣಾ ಘಟಕದಲ್ಲಿ ಇರಿಸಲಾಗಿದೆ. ಒಟ್ನಲ್ಲಿ ಮಾಹಿತಿ ಪ್ರಕಾರ ಈ ಹಿಂದೆಯೂ ಈ ಸೃಷ್ಟಿ ಕೇಂದ್ರದ ಅವಸ್ಥೆಯ ಬಗ್ಗೆ ಗಮನ ಹರಿಸಿಕೊಳ್ಳಲು ಸ್ಥಳೀಯ ಪೊಲೀಸರು ಸೂಚನೆ ನೀಡುತ್ತಾ ಬಂದಿದ್ದಾರೆ ಎನ್ನಲಾಗಿದೆ. ಆದರೆ ಅಲ್ಲಿರುವ ಅಧಿಕಾರಿಗಳು ಯಾವುದಕ್ಕೂ ಕ್ಯಾರೆ ಎನ್ನದೆ ಸೂಕ್ತ ಭದ್ರತೆ ಮಾಡಿಕೊಂಡಿಲ್ಲ ಎನ್ನಲಾಗಿದೆ. ಹೀಗಾಗಿ ಮುಂದೆಯಾದರೂ ಈ ರೀತಿ ಘಟನೆ ನಡೆಯದಂತೆ ಅಧಿಕಾರಿಗಳು ಮುತುವರ್ಜಿ ವಹಿಸಬೇಕಿದೆ.
ನಮಸ್ಕಾರ. ನಮ್ಮ ಬೆಳಗಾವಿ ನಗರದಲ್ಲಿ ಸೃಷ್ಟಿ ಹೆಣ್ಣು ಮಕ್ಕಳ ತೆರೆದ ತಂಗುದಾಣ ಕೇಂದ್ರದಲ್ಲಿ ಅಪ್ರಾಪ್ಯ ಬಾಲಕಿಯರದು ಅಕೊಮೊಡೇಷನ್ದು ವ್ಯವಸ್ಥೆ ಇದೆ. ಅಲ್ಲಿ ದಿನಾಂಕ ಮೂವತ್ತ ಒಂದು ಏಳು ಇಪ್ಪತ್ತೈದರಂದು ಒಂದು ಬಾಲಕಿಗೆ ಅವರ ರಿಲೇಷನ್ನವರು ಬಂದು ಫೋರ್ಸ್ಫುಲ್ ಆಗಿ ಮೋಟರ್ ಸೈಕಲ್ ಮೇಲೆ ಕಿಡ್ನ್ಯಾಪಿಂಗ್ ಮಾಡಿಕೊಂಡು ಒಬ್ಬ ವ್ಯಕ್ತಿ ಹೋಗಿದ್ದಾನೆ. ಆ ವಿಚಾರದಲ್ಲಿ ನಮ್ಮ ಸ್ಟೇಷನ್ನಲ್ಲಿ ಒಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ ಮತ್ತು ಇವತ್ತು ಈ ಆರೋಪಿಗೆ ನಮ್ಮ ಅಧಿಕಾರಿಗಳು ಸೆಕ್ಯೂರ್ ಮಾಡಿದ್ದಾರೆ. ಆ ಒಂದು ವಿಚಾರಣೆ ನಡೀತಾ ಇದೆ ಮತ್ತು ಬರೋ ದಿನಗಳಲ್ಲಿ ಈ ತನಿಖೆ ಪೂರ್ಣ ಮಾಡಿಕೊಂಡು ಆಮೇಲೆ ಸೂಕ್ತ ಕಾನೂನು ರೀತ್ಯ ಕ್ರಮ ಜರುಗಿಸಲಾಗುತ್ತದೆ. ಈ ಇದರಲ್ಲಿ ವಿಕ್ಟಿಮ್ ಮೈನರ್ ಇದ್ದಾರೆ, ಅದರಿಂದ ನಾವು ಜಾಸ್ತಿ ಹೆಚ್ಚಿನ ಮಾಹಿತಿ ನೀಡೋಕ್ಕೆ ಆಗಲ್ಲ.
ಸರ್, ಗರ್ಭಿಣಿ ಇದ್ದಾರೆ.
ಧನ್ಯವಾದಗಳು.
ಅದು ನಾನು ಹೇಳಕ್ಕೆ ಆಗಲ್ಲ.
ಅವರು ಚಾಕು ತೋರಿಸಿ ಕರ್ಕೊಂಡು ಹೋಗ್ಯಾರ.
ಏನು ಉದ್ದೇಶ ಇತ್ತು ಸರ್ ಅವ್ರದ್ದು? ಇಂಟೆನ್ಷನ್?
ನೆಂಟರಿದ್ದಾರೆ ಅವರು, ಸೊ ಕರ್ಕೊಂಡು ಹೋಗೋಕೆ.
ಸರ್, ಈಗ ಸಾಂತ್ವನ ಕೇಂದ್ರದಲ್ಲಿ ಅವ್ರು ಬಂದು ಏನು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರಲ್ಲ, ಅಲ್ಲಿ ಯಾರೂ ಇರಲಿಲ್ವಾ? ಸೆಕ್ಯೂರಿಟಿ ಆಗಲಿ ಅಲ್ಲಿ ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮ ಇರಲಿಲ್ವಾ ಅಂತ? ಯಾ ಅಂದರೆ ಯಾಕೆ ಅಂದರೆ ಯಾರು ಬೇಕಾದರೂ ಬಂದು ಯಾರು ಬೇಕಾದರೂ ಕರ್ಕೊಂಡು ಹೋಗ್ಬೋದಾ ಅಂತ?
ಅಲ್ಲಿ ಇದು ಈ ಕಂಪ್ಲೇಂಟ್ನಲ್ಲಿ ಅವರು ಕಂಪ್ಲೇನೆಂಟ್ ಅಲ್ಲಿ ಕೆಲಸ ಮಾಡುವವರೇ ಇದ್ದಾರೆ. ಅವರು ಹೇಳಿದ್ದಾರೆ ನಾವು ಪ್ರಯತ್ನ ಮಾಡಿದ್ದೀವಿ ಅಲ್ಲಿ ಅಂತ. ಇಲ್ಲಿ ಎಂಟ್ರಿ ರೆಸ್ಟ್ರಿಕ್ಟೆಡ್ ಎಂಟ್ರಿ ಇರುತ್ತೆ, ಬಟ್ ಇವರು ನಾವು ಮಾತ್ರೆ ಕೊಡೋಕ್ಕೆ ಬಂದಿದ್ದೀವಿ ಅಂತ ಹೇಳ್ಕೊಂಡು ನುಗ್ಗಿದ್ದಾರೆ. ಈ ಹೆಣ್ಮಕ್ಳು ಇದ್ದಾರೆ ಇವರು ಕಂಪ್ಲೇನೆಂಟ್. ಸೊ ಅವನು ಜೋರಾಗಿ ಬಂದಿದ್ದಾನೆ. ಸೊ ಬರೋ ದಿನಗಳಲ್ಲಿ ನಾವು ಇದಕ್ಕೆ ಕೂಡ ಹೇಗೆ ಸೇಫ್ಟಿ ಇಂಪ್ರೂವ್ ಮಾಡ್ಬೋದು ಅದರ ಬಗ್ಗೆ ನಾವು ಅವರಿಗೆ ಚರ್ಚೆ ಮಾಡಿಕೊಂಡು ಅಲ್ಲಿ ಸೇಫ್ಟಿ ಮೆಜರ್ಸ್ ಹಾಕ್ತೀವಿ.
ಸಿ ಸಿ ಕ್ಯಾಮ್ರಾದು ಏನು ಅಳವಡಿಕೆ?
ಹೌದು, ಈ ಎಲ್ಲ ಸೇಫ್ಟಿ ಮೆಜರ್ಸ್ ಬರೋ ದಿನಗಳಲ್ಲಿ ನಾವು
ಅಲ್ಲಿ ಚಾಕು ತೋರಿಸಿ ಕರ್ಕೊಂಡು ಹೋಗ್ಯಾರಂತೆ.
ಇದರಲ್ಲಿ ಅದು ಇಲ್ಲ ಕಂಪ್ಲೇಂಟಲ್ಲಿ.
ಎಷ್ಟು ಜನ ಇದ್ರು ಸರ್ ಅವ್ರು ಕರ್ಕೊಂಡು ಹೋದ್ರು ಮತ್ತು ಎಲ್ಲಿಗೆ ಕರ್ಕೊಂಡು ಹೋಗಿದ್ರು?
ಒಬ್ಬನೇ ಒಬ್ಬನೇ ಈಗ ಇದು ತನಿಖೆಯಲ್ಲಿ ಗೊತ್ತಾಗ್ತದೆ. ಈಗ ಇವ ಈಗ ಈಗಾಗಲೇ ಸೆಕ್ಯೂರ್ ಆಗಿದ್ದಾನೆ ಅವನು ಆರೋಪಿ, ತನಿಖೆಯಲ್ಲಿ ಗೊತ್ತಾಗ್ತದೆ.
ಬಾಲ್ಯ.
ಬ ಅವು ಬ
ಮೈನರ್ ಇದ್ದಾರೆ, ಸೊ I not.
Secure ಆಗಿದ್ದಾರೆ ಸರ್ ಅವರು?
ಹಾಂ, ಆರೋಪಿ ಸೆಕ್ಯೂರ್ ಆಗಿದ್ದಾನೆ. ಆ ಲೇಡಿ ಕೂಡ ಸಿಕ್ಕಿದೆ. ಹದಿಮೂರು ವರ್ಷದ ಹುಡುಗಿ ಯಾರಿದ್ದಾರೆ ಅವರು ಕೂಡ ಸಿಕ್ಕಿದ್ದಾರೆ. ಮುಂದಿನ ಪ್ರಕ್ರಿಯೆ ನಡೀತಾ ಇದೆ.